ಒಂದು ತೋರಿಸ್ತೀನಿ ನಿಮಗೆ, ಇದನ್ನು ನೋಡ್ರಿ. ಇದನ್ನು ನೋಡಿದಾಗ ಒಬ್ಬೊಬ್ಬ ಹೊಗೆ ಹೆಂಗೆ ಬರ್ತಾಯಿದೆ ನೋಡಿ ಇಲ್ಲಿ. ಹೆಂಗೆ ಬಿದ್ದಿದ್ದೀನಂದರೆ ಫುಲ್ಲು ಮಣ್ಣು. ಬೆಂಗಳೂರಿಗೆ ರೀಚ್ ಆಗಿ ಅಲ್ಲಿಂದ ಮನೆಗೆ ಹೋಗೋದು ಹೆಂಗೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ ನನಗೆ. ಸಾಕು ಸಾಕು ಸಾಕು, ಇಲ್ಲ. ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮಸ್ಕಾರ, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ನಮ್ಮ ತೋಟದ ಮನೆಯ ಹಾಸನದಿಂದ ನಿಮ್ಮೆಲ್ರಿಗೂ welcome ಹೇಳ್ತಿರುವುದು. ಟೀ ಕುಡಿ ಕಿಟಿಯಲ್ಲ, ಇದು ಕಾಫಿ ಕುಡಿತಾ ಇದ್ದೀನಿ ಬೆಳಗ್ಗೆ ಎದ್ಬಿಟ್ಟು. ಆ್ಯಂಡ್ ಇವತ್ತು ಕೆಲವು ಕೆಲಸಗಳಿದೆ ಅಂತ ಹೇಳಿದ್ದೆ. ಯಾಕೆ ಇವತ್ತು ಒಂದು ಸ್ವಲ್ಪ ಚಳಿ ನೋಡಿ, ಯಾವತ್ತು ಚಳಿಗೆ ಬಾಡಿ ಅಲ್ಲಾಡದೆ ಇದ್ದಿದ್ದು ಇವತ್ತು ಈ ಚಳಿಗೆ ಜರ್ಕಿನ್ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ. ಇರಲಿ ಬಿಡು, ಏನು ಭಾರಿ ಚಳಿ ಅಂತ ಹೇಳ್ತಿದ್ದೆ, ಬಟ್ ಇವತ್ತು ಅಲ್ಲಾಡ್ಸಿದೆ ನನ್ನ. ಮಮ್ಮಿ ತಿಂಡಿ ಮಾಡ್ತಾವ್ರೆಲ್ಲ ಪ್ರಿಪೇರ್ ಆಗ್ತಾಯಿದೆ. ಇವತ್ತು ಬರೀ ನಮ್ಗಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಜನಕ್ಕೆ ಎಕ್ಸ್ಟ್ರಾ ತಿಂಡಿ ಮಾಡಬೇಕು. ಸೊ ಸ್ವಲ್ಪ ಕೆಲಸಗಳಿದ್ದಾವೆ ಅಂತ ಹೇಳಿದ್ನಲ್ಲ, ಕೆಲಸ ಮಾಡಿಸೋದಕ್ಕೆ ಆಳುಗಳನ್ನ ಕರೆದಿದ್ದಾರೆ. ಸೊ ಅವರೆಲ್ಲ ಅಲ್ಲಿದ್ದಾರೆ. ಅದೇನು ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತೀನಂತೆ. ಇದೊಂದು ಕುಡಿದ್ಬಿಟ್ಟು ಮುಗಿಸ್ಬಿಟ್ಟು ಹೋಗ್ತೀನಿ. ನಾನು ಹಾಗೆ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಒಂದು ತೋರಿಸ್ತೀನಿ ನಿಮಗೆ, ಇದನ್ನು ನೋಡ್ರಿ. ಇದನ್ನು ನೋಡಿದಾಗ ಒಬ್ಬೊಬ್ಬ ಏನು ತೂಕ ಐತೆ ಅಲ್ವಾ ಬಾಬಾ. ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟು ತೂಕ ಇರುತ್ತೆ ಇದು ಅಂತ. ಆಲ್ಮೋಸ್ಟ್ ಒಂದು ಏಳೆಂಟು ಕೆ ಜಿ ಹತ್ರ ಹತ್ರ ಇರ್ಬೋದೇನೋ. ಸೊ ಅದು ನೋಡಿದಾಗ ಏನು ನೆನಪಾಗುತ್ತೆ ಹೇಳಿ ನಿಮಗೆ? ಮುಂಚೆ ಎಲ್ಲ ನಾವು ಡಬ್ಲ್ಯೂ ಡಬ್ಲ್ಯೂ ಇನಲ್ಲೋ ಇಲ್ಲ ಟಿ ಎನ್ ಎ ಅಂತ ಇನ್ನೊಂದು ಬರೋದು. ಸೊ ಅಲ್ಲೋ ಯಾರೋ ಒಬ್ಬರು ಆ ಥರ ಒಂದು ವೆಪನ್ ತರೋರು, ಯಾರೋ ರೆಸ್ಲರು, ಯಾರದು ಅಂತ ಹೇಳ್ಬಿಟ್ಟು ನೆನಪಾಗ್ತಾಯಿಲ್ಲ ನನಗೆ, ಮರ್ತೋಗ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಆ ಥರ ರೋಲ್ ಇರೋ ಇರ್ತಿರಲ್ಲ, ಒಂದು ಪಟ್ಟಿ ಇರೋದು ಉದ್ದದು. ಸೊ ಮುಂದ್ಗಡೆ ಅದನ್ನು ರೋಲ್ ಮಾಡಿರೋರು ಈ ಥರ ತಂತಿನ. ಸೊ ಆ ವೆಪನ್ ನೆನಪಾಯ್ತು ಇವಾಗ ನನಗೆ ಅದು ನೋಡ್ಬಿಟ್ಟು. ಆ್ಯಂಡ್ ಬೈ the way ಮಾಡಿಸ್ತಿರೋ ಕೆಲಸನೇ ಅದು. ಸೊ ಈ ಕಂಬ ಎಲ್ಲ ಕೀಳಿಸಿ ಸ್ವಲ್ಪ ಹೈಟ್ ಕಡಿಮೆ ಆಗ್ಬಿಟ್ಟಿದೆ, ರೋಡ್ ಲೆವೆಲ್ಗೂ ಬರ್ತಾಯಿಲ್ಲ ಇದು. ಸೊ ಅದಕ್ಕೆ ಮತ್ತೆ ಇವೆಲ್ಲ ಕೀಳಿಸ್ಬಿಟ್ಟು ಸ್ವಲ್ಪ ದೊಡ್ಡ ಕಂಬನ ನೆಡ್ಸೋಣ ಅಂತ ಪ್ಲ್ಯಾನ್ ಇರೋದು. ಸೊ ಹಾಗಾಗಿ ಇದನ್ನೆಲ್ಲ ಮಾಡಬೇಕು ಅಂದರೆ ನಮ್ಮ ಕೈಲಿ ಇಲ್ಲ ನಮ್ಮವ್ರು ಯಾರೂ ಇದನ್ನು ಮಾಡೋದಿಲ್ಲ. ಸೊ ಹೊರಗಡೆಯಿಂದನೇ ಕರೆಸ್ಬೇಕು. ನಾರ್ತ್ ಇಂಡಿಯಾದಿಂದ ಬಂದಿದ್ದಾರೆ ಹುಡುಗರು. ಈ ಸೈಡ್ ಏನಿತ್ತು ಇದು ಕಂಪ್ಲೀಟಾಗಿ ಮುಗ್ದಿದೆ. ಲಾಸ್ಟ್ ಒಂದು ರೋ ಮಣ್ಣೊಳಗೆ ಸೇರ್ಕೊಂಡ್ಬಿಟ್ಟಿದೆ ಮಧ್ಯ ಮಧ್ಯೆ. ಸೊ ಅದನ್ನೆಲ್ಲ ಆಮೇಲೆ ತೆಗೆಸೋಣ. ಸೊ ಇದು ಕಂಪ್ಲೀಟಾಗಿ ಮುಗ್ದಿದೆ. ಈಗ ಅಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಈಗ ಇವತ್ತಿನ ತಿಂಡಿ ಚಿತ್ರಾನ್ನ ಮಾಡಿದ್ದಾರೆ, ಇಂಟರ್ನ್ಯಾಷನಲ್ ಫುಡ್ಡು. ಪಟ್ಟಂತ ತಿಂಡಿ ಮುಗಿಸ್ಕೋತೀನಿ ನಾನು. ಅವ್ರದ್ದೆಲ್ಲ ಇನ್ನೂ ಲೇಟ್ ಅಂತ ತಿಂಡಿ. ಸೊ ನಮ್ಗೆ ಅಷ್ಟೊತ್ತವರೆಗೂ ಕಾಯೋಕ್ಕಾಗಲ್ಲ, ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಸೊ ಅದಕ್ಕೆ ಅವ್ರು ಮಾಡ್ತಾವ್ರ ಕೆಲಸಗಳನ್ನ ಯಾರಾದ್ರು ಒಬ್ರು ಇರಲೇಬೇಕು ನೋಡ್ಕೊಳ್ಳೋದಕ್ಕೆ, ಇಲ್ಲ ಅಂದರೆ ಮಾಡಲ್ಲ. ಒಂಚೂರು ಕೆಲಸ ಇತ್ತು, ಸೊ ಅದಕ್ಕೋಸ್ಕರ ಮತ್ತೆ ವಾಪಸ್ ಸಿಟಿ ಹತ್ರಕ್ಕೆ ಹೋಗಿದ್ವಿ. ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ನೀರು ತರಬೇಕು. ಕ್ಯಾನ್ಗಳು ಇಟ್ಕೊಂಡು ಹೋಗಿದ್ದೀನಿ. ಎಕ್ಕುಟ್ಟು ಹೋಗ್ಬಿಟ್ಟಿದೆ ಆ ಕ್ಯಾನ್. ಆ ಲೆವೆಲಿಗೆ ಬಿದ್ದು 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 ಇನ್ನೂ ತಡ್ಕೊಂಡೋಯ್ತೆ ನಾವು ಕೊಡ್ತಿರೋ ಕಾಟನ.
ಗೈಸ್ ನೋಡ್ರಿ, ಬದಿಗೆ ಬೆಂಕಿ ಇಡ್ತಾ ಇದೀವಿ. ಇಲ್ಲ ಅಂತ ಹೇಳಿದ್ರೆ ಒಣಗಿರೋ ಹುಲ್ಲುಗಳು ಜಾಸ್ತಿ ಆಗ್ಬಿಟ್ಟಿದಾವೆ. ಸೊ ನಾಳೆ ಏನು ಕೆಲಸ ಒಂಚೂರು ಕೆಲಸ ಮಾಡಿಸ್ಬೇಕಲ್ಲಿ. ಸೊ ಹುಲ್ಲಿದ್ರೆ ಗೊತ್ತಾಗಲ್ಲ ಕೆಲಸ ಎಷ್ಟು ಮಾಡಬೇಕು, ಸ್ವಲ್ಪ ಗುಂಡಿ ತೋಡಬೇಕು. ಸೊ ಅದಕ್ಕೋಸ್ಕರ ಹುಲ್ಲೆಲ್ಲ ಒಂದ್ಸರಿ ಕ್ಲಿಯರ್ ಆಗಿಬಿಟ್ರೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ. ಸರಿಯಾಗಿ ಉರಿಯುತ್ತೆ ಪಟ್ ಅಂತ ಹಿಂಗೆ ಹಚ್ಚಿದ್ದೆ. ಇದು ಗರಿಗೆ ಏನಾಗಲ್ವಾ? ಹೊಗೆ ಹೆಂಗ್ ಬರ್ತದೆ ನೋಡಿ ಇಲ್ಲಿ. ಹಾ ಯಪ್ಪ, ಸರಿಯಾಗಿ ಬರ್ತದೆ ಗೈಸ್ ಹೊಗೆ ಅಲ್ಲಿ. ಅದು ಸೌಂಡ್ ನೋಡಿ ಹೆಂಗ್ ಬರ್ತದೆ ಇದು. ಏನೋ ಹಾ ಹಂಚಿ ಕಡ್ಡಿ ಹಾಕ್ತಾರಲ್ಲ ನಮಗೆ, ಏನೋ ದೃಷ್ಟಿ ಆಗಿದ್ರೆ ತೆಗಿತಾರಲ್ಲ, ಹಂಗೆ ಸೌಂಡ್ ಬರ್ತಾ ಇದೆ ಅದು. ಯಾರಿಗೂ ದೃಷ್ಟಿ ತೆಗ್ದಿರೋ ಥರ. ಫುಲ್ಲು ಹೊಗೆ, ಧೂಳು ಎಬ್ಬಿಸ್ಬಿಟ್ಟಿದೀವಿ. ಬಾ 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 ಬಾ. ಏನು ಮಸ್ತು ಅಂದರೆ ಗೈಸ್, ಸ್ವಲ್ಪ ನಾನು ಕೈ ಹಾಕ್ಬಿಟ್ಟೆ ಕೆಲಸ ಮಾಡೋದಕ್ಕೆ, ಸ್ವಲ್ಪ ಏಮಾರ್ಬಿಟ್ವಿ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ. ನಾನೆಲ್ಲ ಎಲ್ಲರೂ ಸ್ವಲ್ಪ ಬಿದ್ದಿದ್ದು ಹೆಂಗೆ ಬಿದ್ದಿದ್ದೀನಂದರೆ ಫುಲ್ಲು ಮಣ್ಣು ಧೂಳು ಒದ್ರುಕೊಂಡಿದ್ದೀನಿ. ಇವಾಗ ಪರವಾಗಿಲ್ಲ, ನನ್ನ ಕಾಲು ಹೆಂಗಾಗಿದೆ ಯಪ್ಪ. ಇನ್ನೂ ಬಾಕಿ ಇದೆ ಕೆಲಸ. ಓಕೆ ಸೊ ಗೈಸ್, ಬಾರಮ್ಮ ಯಾಕಮ್ಮ ಯಾಕಮ್ಮ ಗೈಸ್, ನಾನು ಬೆಂಗಳೂರು ಕಡೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಕೆಲಸ ಏನಿತ್ತು, ಇವತ್ತಿನ ಕೆಲಸ ಸದ್ಯಕ್ಕೆ ಮುಗ್ದಿದೆ.
ಹ್ಞೂ
ಸೊ ನಾಳೆ ನಾಡದ್ದೆಲ್ಲ ಮ್ಯಾನೇಜ್ ಮಾಡ್ಬೋದು ಡ್ಯಾಡಿ. ಮಮ್ಮಿಗೆ ಟಾಟಾ ಹೇಳ್ಬಿಟ್ಟು ಇವಾಗ ಸಾಯಂಕಾಲ ಹೊರಡ್ತಾ ಇದ್ದೀನಿ.
ಹ್ಞೂ ಅಬ್ಬಬ್ಬಬ್ಬಬ್ಬ.
ನೆಮ್ಮದಿಯಾಗಿರಮ್ಮ ನನ್ನ ಬಿಟ್ಟು ಅಲ್ವೇನಮ್ಮ? ಖುಷಿ ಅಲ್ವೇನಮ್ಮ ನಿಮಗಿದಾಗ?
ಆ ಫೋನ್ ಬೇಡವಾ?
ಬೇಕು ಗೈಸ್. ಏನು ತಗೊಂಡಿದ್ದೀನಿ ಏನು ತಗೊಂಡಿಲ್ಲ ನಿಜ ತಲೆ ಓಡ್ತಾ ಇಲ್ಲ. ಆಲ್ರೆಡಿ ಬೆಳಗ್ಗೆಯಿಂದ ಸ್ಟ್ರೈನ್ ಆಗಿದೆ, ಸುಸ್ತಾಗಿದೆ.
ಹ್ಞೂ
ಕಣ್ಣಿಗೆ ಏನೇನು ಕಾಣಿಸ್ತೋ ಎಲ್ಲದನ್ನು ಎತ್ತಾಕೊಂಡಿದ್ದೀನಿ, ಏನೇನು ಕಾಣಿಸಿಲ್ಲ ಓ ಅಲ್ಲಿ ಬೇಡ, ಏನೋ ಒಂದು ಸರಿ ಬಂದು ತೊಗೊಂಡ್ರೆ ಆಯ್ತು.
ಎಲ್ಲ ಇನ್ನೊಂದ್ಸಲ ಬಂದು ತಗೊಂಡು.
ಹೆಂಗಿರು ವಾಪಸ್ ಬರಬೇಕು. ಕಾರಲ್ಲಿ ಹೋಗ್ತಾಯಿಲ್ಲ, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಕಾರಲ್ಲೇ ಇರಲಿ ಅಂತ ನಾನೊಬ್ಬನಿಗೋಸ್ಕರ ಅಲ್ಲಿವರೆಗೂ ಮನ್ಸೊಪ್ಪಲ್ಲ. ಸೊ ಗೈಸ್, ಈಗ ಸದ್ಯಕ್ಕೆ ಬಸ್ ಸ್ಟಾಪಿಗೆ ಬಂದಿದ್ದೀನಿ. ಫುಲ್ ರನ್ ಮೇಲೆ ರನ್ ಇವತ್ತು. ರೈಟ್ ಬೇಕಣ್ಣ ಕಾಣುತ್ತಾ ಕಾಣುತ್ತಾ? ಸೊ ನಮ್ಮ ಗಾಡಿಗೆ ಸ್ವಲ್ಪ ಏರ್ ಹಾಕ್ಸ್ಬೇಕಾಗಿತ್ತು. ಮನೆ ಹತ್ರ ನಿಂತಿರುತ್ತೆ ಯಾವಾಗಲೂ, ಅದಕ್ಕೋಸ್ಕರ ಏರ್ ಹಾಕ್ಸಕ್ಕೆ ತೊಗೊಂಬಂದ್ವಿ. ಇದು ಮುಗಿಸ್ಕೊಂಡು ಡ್ಯಾಡಿ ವಾಪಸ್ ಹೋಗ್ತಾರೆ, ನಾನು ಬೆಂಗಳೂರು ಕಡೆಗೆ ಹೋಗ್ತೀನಿ. ಓಕೆ ಸೊ ಗೈಸ್, ಸದ್ಯಕ್ಕೆ ಎಲ್ಲಿದ್ದೀನಿ ಅಂದರೆ ಎಲ್ಲೋ ಒಂದು ಜಾಗದಲ್ಲಿ ಸ್ಟಾಪ್ ಮಾಡಿದ್ದಾರೆ ಊಟಕ್ಕೆ. ಬಟ್ ಫುಲ್ ಸೈಕ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಅವಾಗಿಂದ ನಾನೇನು ವ್ಲಾಗ್ ಮಾಡಿರಲಿಲ್ಲ. ಯಾಕಪ್ಪ ಅಂದರೆ ಫುಲ್ ತಲೆ ಕೆಟ್ಟೋಗ್ಬಿಟ್ಟಿತ್ತು. ನಾನು ಫಸ್ಟು ನಮ್ಮ ಜಾಗದಲ್ಲಿ ಅದೇ ಗಾಡಿಗೆ ಏರ್ ಹಾಕ್ಸಿದ್ನಲ್ಲ, ಅಲ್ಲಿಂದ ಬಸ್ ಹತ್ತೋದು ಸಿಕ್ಕಾಪಟ್ಟೆ ಲೇಟ್ ಆಗ್ಬಿಡ್ತು, ಬಸ್ಸೇ ಬರಲಿಲ್ಲ. ಅಲ್ಲಿ ಆಲ್ಮೋಸ್ಟ್ ಒಂದು ಒಂದೂವರೆ ಅವರ್ ವೇಸ್ಟ್ ಆಗ್ಬಿಡ್ತು. ಸೊ ಇವಾಗ ಲೇಟ್ ಆಗುತ್ತೆ ಬೆಂಗಳೂರು ರೀಚ್ ಆಗೋದು. ಸೊ ಬೆಂಗಳೂರಿಗೆ ರೀಚ್ ಆಗಿ ಅಲ್ಲಿಂದ ಮನೆಗೆ ಹೋಗೋದು ಹೆಂಗೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ ನನಗೆ. ಝೀರೋ ಐಡಿಯಾಸು, ಏನು ಮಾಡೋದು ಏನು ಮಾಡೋದು, ಫುಲ್ ಕ್ಯಾಲ್ಕುಲೇಷನ್ಸಲ್ಲಿ ಓಡ್ತಾ ಇದೆ. ಬಟ್ ಯಾವ್ದು ವರ್ಕ್ ಆಗುತ್ತೆ ಯಾವ್ದು ವರ್ಕ್ ಆಗಲ್ಲ ಗೊತ್ತಿಲ್ಲ. ಒಳ್ಳೆ ಅಡ್ವೆಂಚರ್ ಮಾತ್ರ ಇರುತ್ತೆ. ಇವಾಗ ಅನಿಸೆ ಅಮಿಕೊಂಡು ಮನಿಕೊಂಡು ಬೆಳಗ್ಗೆ ಬೇಗ ಎದ್ದು ಬಂದಿದ್ರೆ ಆಗಿರೋದು ಅಂತ. ನಮ್ದೆಲ್ಲ ಅತಿ ಬುದ್ಧಿವಂತಿಕೆ ನೋಡಿ, ಅದಕ್ಕೆ ಬಂದ್ವಿ, ಹಿಂಗಾಗ್ತಾ ಇದೆ. ಎನಿವೇ ಇರಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ ಅಪ್ಡೇಟ್ ಮಾಡ್ತೀನಿ.
ಬ್ಯಾಂಡ್ ಅಂತೂ ಖಂಡಿತ ಇದೆ. ಬ್ಯಾಂಡ್ ನನಗಿಂತ ಒಳ್ಳೆ ಅಡ್ವೆಂಚರ್ ಇದೆ. ಮನೆಗೆ ಸೇ ತಲುಪೋದು ಇವತ್ತು ನಾನು. ನಡ್ಕೊಂಡು ಮನೆಗೆ ಹೋಗೋ ಥರ ಆಗುತ್ತಾ ಏನಾಗುತ್ತೆ ಅಂತ ಇವೆಲ್ಲ ಭಯ ಆಗ್ತದೆ. ಒಳ್ಳೆ ಮಜಾ ಇದೆ ಗೈಸ್, ಅಡ್ವೆಂಚರ್ ಅಲ್ಲಿ ಅಡ್ವೆಂಚರು. ಕೊನೆಗೆ ಮನೆಗೆ ರೀಚ್ ಆದ್ಮೇಲೆ ಹೇಳ್ತೀನಿ ಏನೇನು ಆಯ್ತು ಅಂತ ಅಂದ್ಬಿಟ್ಟು. ಅವಲ್ಲೇ ಮಜಾ ಇರೋದು. ಸಾಕು ಸಾಕು ಸಾಕು, ಇಲ್ಲೇ ನಿಲ್ಸು. Thanks ಅಣ್ಣ, thanks.
ಜಾಗ ಇದೆಯಾ?
ಹಾಂ ಇದೆ, ಇಳ್ಕೋತೀನಿ. Thanks ಅಣ್ಣ. ಗೈಸ್ ಗೈಸ್ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದುವರೆ ಆಗಿದೆ. ಎಲ್ಲೆಲ್ಲಿಂದನೋ ಇಳ್ಕೊಂಡು ಎಲ್ಲೆಲ್ಲಿಂದನೋ ಹತ್ಕೊಂಡು ಏನೇನೋ ಮಾಡ್ತಾ ಇದ್ದೀನಿ ನೋಡ್ರಿ. ಇಲ್ಲಿ ಅಲ್ಲಿಗೆ ಹೋಗ್ಬೇಕು ರೋಡ್ಗೆ. ಅಬ್ಬಬ್ಬಬ್ಬಬ್ಬಬ್ಬ. ಪರವಾಗಿಲ್ಲ, ದಾರಿ ಮಾಡೋರೆ. ಹತ್ತಿ ಇಳಿದು ಹತ್ತಿ ಇಳಿದು ಎಲ್ಲ ಮಾಡಿ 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 ಎನಿವೆ ಸೊ ಇವಾಗ ದೊಡ್ಡ ಸಾಧನೆನೇ ಆಗೋಯ್ತು. ಲಿಟ್ರಲ್ಲಿ ನೀವು ನಂಬಲ್ಲ, ನಿಜವಾಗ್ಲೂ ಇವತ್ತು ಮನೆಗೆ ಹೋಗ್ತೀನಿ ಅನ್ನೋ ಕ್ವೆಶನ್ ಬಂದ್ಬಿಡ್ತು. ಬಸ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರೋಲ್ಲ ಈ ಟೈಮಲ್ಲಿ ಹನ್ನೊಂದು ಗಂಟೆಲಿ. ಸೆಕೆಂಡ್ ಆಪ್ಷನ್ ಏನೋ ಗೊತ್ತಿಲ್ಲ. ಸೊ ನನ್ನ ಅದೃಷ್ಟನೋ ದುರದೃಷ್ಟನೋ, ನನಗೆ ಬೇಕಾಗಿದ್ದಿದ್ದು ಸ್ಟಾಪಲ್ಲಿ ಆ್ಯಕ್ಚುಲಿ ಬಸ್ಸು ಸ್ಟಾಪ್ ಕೊಡ್ತಾ ಇತ್ತಲ್ಲಿ, ಬಟ್ ಇವಾಗೇನೋ ಸ್ಟಾಪ್ ಮಾಡೋದು ನಿಲ್ಸಿದಾರಂತೆ. ಹೊಸ ವಿಷಯ ನನಗೆ ಗೊತ್ತಿಲ್ಲ. ಸೊ ನಮ್ಮ ಬಸ್ಸು ನಾನು ಹತ್ತಿದ್ದವರು ಅವ್ರು ನಿಲ್ಸಲ್ಲ ಅಂದರು. ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರ ಹತ್ರ ಜಗಳ ಆಡೋಕ್ಕಾಗುತ್ತಾ? ಇಲ್ಲ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಗೊರಗುಂಟೆ ಪಾಳ್ಯನೋ ಅಲ್ಲೆಲ್ಲಿಂದ ಹಿಡ್ಕೊಂಬರೋಣ ಅಂತ. ಆಮೇಲೆ ನೋಡ್ತೀನಿ ಯಾರೋ ಅವ್ರಿಗೆ ಗೊತ್ತಿರೋರು ಬಸ್ ಹತ್ತಿದ್ರು ಅಂದ್ಬಿಟ್ಟು ನಿಲ್ಲಿಸ್ತೀವಿ ಅಂತ ಅಂದ್ಬಿಟ್ಟು ಅವ್ರಿಗೆ ಅಲ್ಲಿ ನಿಲ್ ಇಳಿಸ್, ಅದು ನನಗೂ ಹೇಳಿಲ್ಲ, ಅವ್ರು ನಿಲ್ಲಿಸಿದ್ರು ಡ್ರೈವರು. ಸರಿ ಇನ್ನೇನು ಸಿಕ್ಕಿದೆ ಚಾನ್ಸ್ ಅಂತ ಇಳ್ಕೊಂಡೆ. ಇಳ್ಕೊಂಡು ನೈಸ್ ರೋಡ್ ಹತ್ಬಿಟ್ಟು ಬಂದಿದ್ದೀನಿ. ಅಲ್ಲಷ್ಟೊತ್ತು ಕಾದೆ ಗೈಸ್ ನೈಸ್ ರೋಡಲ್ಲಿ, ಯಾರು ಡ್ರಾಪ್ ಕೊಡ್ತಾಯಿಲ್ಲ. ಕೊನೆಗೆ ಯಾರೋ ಒಬ್ರು ಕೊಟ್ಟರು. ಒಳಗಡೆ ಡಗ್ ಡಗ್ ಅಂತಿತ್ತು, ಒಳಗಡೆ ಏನಿಲ್ಲ ಬಿಡ್ರು ನಾನೇ. ಸೊ ಒಳಗಡೆ ಕನ್ನಡ ಹಾಡು ಕೇಳಿದಾಗ ಒಂದು ಸಮಾಧಾನ ಆಯಿತು, ಅಬ್ಬಾ ನಮ್ಮ ಕನ್ನಡದವರು ಅಂತ ಏನೋ ಒಂದು ನಮ್ಮೂರು ಅನ್ನೋ ಫೀಲು. ಹೆಂಗೋ ಕರ್ಕೊಂಬಂದು ಕ್ಲೀನಾಗೇ ಬಿಟ್ಟರು. ಒಂದಿಷ್ಟು ದುಡ್ಡು ಕೊಟ್ಟೆ, ಫುಲ್ ಸಮಾಧಾನ ಆಯಿತು. ಮನೆಗೆ ಬಂದಿದ್ದೀನಿ. ಇವಾಗ ಯಾವ ನಾಯಿ ಬೊಗಳಿದ್ರು ನನಗೆ ಯೋಚನೆ ಇಲ್ಲ. ಗೈಸ್ ಮಧ್ಯಾಹ್ನ ಏನು ಊಟ ಮಾಡಿರಲಿಲ್ಲ, ಮಧ್ಯಾಹ್ನ ಊಟ ಮಾಡಿದ್ದೆ, ರಾತ್ರಿ ಏನು ಊಟ ಮಾಡಲಿಲ್ಲ. ಮನೆಗೆ ಸೇರಿದ್ರೆ ಸಾಕಪ್ಪ ಅಂತ ಆಲ್ರೆಡಿ ಆನ್ the way ಮಧ್ಯದಲ್ಲೇ ಟೆನ್ಷನ್ ಆಗ್ಬಿಟ್ಟಿತ್ತು. ಸೊ ಇವಾಗ ಸಾಂಗ್ ಪ್ಲೇ ಮಾಡಿದ್ದೀನಿ, ಕೇಳಿಸ್ತಿರ್ಬೋದು ನಿಮಗೆ. ಯಾಕೆ ಈ ಸಾಂಗು ಅಂದರೆ ಅವರು ಆ ಸಾಂಗ್ ಪ್ಲೇ ಮಾಡಿದ್ರು. ಈ ಸಾಂಗೇ ಒಂದು ಲೆವೆಲ್ಗೆ ನನಗೆ ಸಮಾಧಾನ ಕೊಟ್ಟಿದ್ದು ಆ್ಯಂಡ್ ಮನೆಗೆ ತಲುಪಿಸಿದ್ದು ಅನ್ನೋ ಫೀಲಲ್ಲಿ ಇದ್ದೀನಿ ನಾನು. ಈಗ ಸದ್ಯಕ್ಕೆ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತೀನಿ. ನಾನು ಇಷ್ಟೊತ್ತಾಗುತ್ತೆ ಅಂತ ಗೊತ್ತು ಇಷ್ಟೊತ್ತಾಗುತ್ತೆ ಅಂತ ಗೊತ್ತಿರಲಿಲ್ಲ, ನೈನ್ ಟೆನ್ ಆಗುತ್ತೆ ಅಂತ ಅಂದ್ಕೊಂಡು ಮನೆಯಲ್ಲಿ ಮಮ್ಮಿ ಊರಿಂದನೇ ನನಗೆ ಊಟನ ಕಟ್ಟಿ ಕೊಟ್ಟಿದ್ರು. ಸೊ ಇವಾಗ ಅದನ್ನೇ ತಿಂತೀನಿ ನಾನು. Thank you so much ಎಲ್ರಿಗೂ ವ್ಲಾಗ್ ಇಲ್ಲಿವರೆಗೂ ನೋಡೋದಕ್ಕೆ. ವ್ಲಾಗ್ ಇಷ್ಟ ಆಗಿದ್ರೆ ಗೈಸ್ ಲೈಕ್ ಮಾಡಿಬಿಡಿ, ಹೊಸಬರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much.